ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಸಿಂಹ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಭವಿಷ್ಯ ಯಾವ ರೀತಿ ಇರುತ್ತದೆ? ಸೆಪ್ಟೆಂಬರ್ 3, 4, 5, 6, 7, 8ನೇ ತಾರೀಕಿನವರೆಗೂ ಕೂಡ ಈ ರಾಶಿಯವರ ಜೀವನದಲ್ಲಿ ಯಾವೆಲ್ಲ ರೀತಿಯ ಅದ್ಭುತವಾದ ಬದಲಾವಣೆಗಳು ನಡೆಯುತ್ತಾ ಹೋಗುತ್ತೆ, ಜೀವನದಲ್ಲಿ ಅದೃಷ್ಟವನ್ನು ಯಾವ ರೀತಿ ಬರಮಾಡಿಕೊಳ್ತಾರೆ, ನೆಮ್ಮದಿ ಹಾಗೂ ಶ್ರೀಮಂತಿಕೆಯನ್ನು ಯಾವ ರೀತಿ ಪಡೆದುಕೊಂಡು ಅತ್ಯಂತ ಸುಂದರವಾದ ಜೀವನವನ್ನು ಸಾಗಿಸುತ್ತಾರೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಸಿಂಹ ರಾಶಿಯವರು ರಾಜಯೋಗದ ಸಂಕೇತ. ರಾಜರಂತೆ ಜೀವನವನ್ನು ನಡೆಸುವಂತಹ ಶಕ್ತಿಯನ್ನು ಹೊಂದಿರುವಂತಹ ನಾಯಕತ್ವದ ಗುಣಕ್ಕೆ ಹೆಸರಾಗಿರುವಂತಹ ಸಿಂಹ ರಾಶಿಯವರೇ, ಸೆಪ್ಟೆಂಬರ್ ತಿಂಗಳು 3, 4, 5, 6, 7 ಮತ್ತು 8ನೇ ತಾರೀಕಿನವರೆಗೂ ಕೂಡ ನಿಮ್ಮ ಜೀವನದ ಸಿಂಹಾಸನಕ್ಕೆ ನೀವು ಒಂದು ಹೊಸ ಮೆರುಗನ್ನೇ ತಂದುಕೊಡ್ತೀರಾ. ಈ ಒಂದು ತಿಂಗಳು ಗ್ರಹಗಳ ರಾಜನಾದ ಸೂರ್ಯದೇವನು ನಿಮ್ಮನ್ನು ಯಶಸ್ಸಿನ ಶಿಖರದ ಮೇಲೆ ಕೂರಿಸಲು ಸಿದ್ಧನಾಗಿದ್ದಾನೆ. ಆದರೆ ಕಿರೀಟ ಧರಿಸುವ ಪ್ರತಿಯೊಬ್ಬ ರಾಜನಿಗೂ ಕೂಡ ಒಂದು ಅಗ್ನಿ ಪರೀಕ್ಷೆ ಕಾದಿರುತ್ತದೆ. ಈ ತಿಂಗಳು ನಿಮ್ಮ ಅಧಿಕಾರದ ಜೊತೆಯಲ್ಲೇ ನಿಮ್ಮ ತಾಳ್ಮೆ ಮತ್ತು ವ್ಯಕ್ತಿತ್ವವನ್ನು ಪರೀಕ್ಷಿಸುವ ಒಂದು ಕಠಿಣ ಸವಾಲು ಕೂಡ ಎದುರಾಗಲಿದೆ. ಯಾವುದು ಆ ರಾಜಯೋಗ, ಯಾವುದು ಆ ಅಗ್ನಿ ಪರೀಕ್ಷೆ, ನಿಮ್ಮ ಬದುಕಿನ ದಿಕ್ಕನ್ನೇ ಬದಲಾಯಿಸಬಲ್ಲ ತಿಂಗಳ ಸಂಪೂರ್ಣವಾದ ಭವಿಷ್ಯವನ್ನು ತಿಳಿದುಕೊಳ್ಳಲು ಈ ಒಂದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅದೇ ರೀತಿ ಜೈ ಸೂರ್ಯದೇವಾಯ ನಮಃ ಎಂದು ಕಮೆಂಟ್ ಮಾಡಿ, ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಸಿಂಹ ರಾಶಿಯ ಅಧಿಪತಿ ಸಾಕ್ಷಾತ್ ಗ್ರಹಗಳ ರಾಜಕುಮಾರನಾದಂತಹ ಸೂರ್ಯ. ಸೂರ್ಯ ಎಂದರೆ ಆತ್ಮವಿಶ್ವಾಸ, ಅಧಿಕಾರ, ಖ್ಯಾತಿ ಮತ್ತು ತೇಜಸ್ಸು. ಈ ತಿಂಗಳು ನಿಮ್ಮ ರಾಶಾಧಿಪತಿ ಸೂರ್ಯನು ಅತ್ಯಂತ ಪ್ರಬಲವಾದ ಸ್ಥಿತಿಯಲ್ಲಿ ಸಂಚರಿಸುತ್ತಿದ್ದಾನೆ. ಇದು ನಿಮಗೆ ಸಮಾಜದಲ್ಲಿ ಉನ್ನತ ಸ್ಥಾನಮಾನ, ಗೌರವ ಮತ್ತು ಯಶಸ್ಸನ್ನು ತಂದುಕೊಡುತ್ತದೆ. ಇದರ ಜೊತೆಗೆ ಬುದ್ಧಿವಂತಿಕೆಗೆ ಕಾರಕನಾದಂತಹ ಬುಧ ಗ್ರಹ ಕೂಡ, ಬುಧ ಗ್ರಹವು ನಿಮ್ಮ ಶುಭ ದೃಷ್ಟಿಯಿಂದ ನಿಮ್ಮ ಮೇಲೆ ಎಲ್ಲ ರೀತಿಯ ತೊಂದರೆಗಳು ಕೂಡ ದೂರವಾಗುವಂತೆ ಮಾಡುತ್ತಾ ಹೋಗುತ್ತಾನೆ. ನಿಮ್ಮ ಪ್ರತಿಯೊಂದು ನಿರ್ಧಾರವು ಯಶಸ್ಸಿನ ಮೆಟ್ಟಿಲುಗಳಾಗುತ್ತದೆ. ಈ ಗ್ರಹಗಳ ಸಂಚಾರವನ್ನು ನೋಡಿದರೆ ಸೆಪ್ಟೆಂಬರ್ ತಿಂಗಳು ನಿಮಗೆ ಒಂದು ಸುವರ್ಣ ಯುಗ ಎಂದೇ ಹೇಳಬಹುದು. ನಿಮ್ಮ ಮಾತು, ನಡತೆ ಎಲ್ಲವೂ ಕೂಡ, ಅಧಿಕಾರ ಎಲ್ಲವನ್ನ ನೀವು ವಿಶೇಷವಾಗಿ ನಿರ್ವಹಿಸುವಂತಹ ಸಾಮರ್ಥ್ಯವನ್ನು ಪಡೆದುಕೊಳ್ಳುವುದರ ಜೊತೆಗೆ ನಿಮ್ಮ ಆಫೀಸ್ ಕೆಲಸದಲ್ಲೇ ಅಥವಾ ನಿಮ್ಮ ಉದ್ಯೋಗದ ಸ್ಥಳದಲ್ಲೇ ಆಗಿರಬಹುದು, ಹೊಸದಾದ ಕೆಲಸವನ್ನು ಆರಂಭ ಮಾಡುವ ಕನಸು ನನಸಾಗುತ್ತದೆ. ಶ್ರೀಮಂತಿಕೆಯನ್ನು ಪಡೆದುಕೊಳ್ಳುವಂತಹ ಹೆಜ್ಜೆಯನ್ನು ಇಡುತ್ತಾ ಹೋಗುತ್ತೀರಾ. ಈ ಸಂದರ್ಭದಲ್ಲಿ ಸಿಂಹ ರಾಶಿಯವರಿಗೆ ಅಧಿಕಾರ ಚಲಾವಣೆಗೆ ಬರುತ್ತದೆ. ಆದರೆ ನಾನು ಹೇಳಿದಂತೆ ಕೆಲವೊಂದಿಷ್ಟು ಬಾರಿ ನೀವು ಎಲ್ಲ ರೀತಿಯ ತೊಂದರೆಯನ್ನು ಎದುರಿಸುವಂತಹ ಸಾಮರ್ಥ್ಯ ಶಕ್ತಿಯನ್ನು ಹೊಂದಿದ್ದರೂ ಕೂಡ ಸಣ್ಣ ಪುಟ್ಟ ತಪ್ಪಿನ ಮೂಲಕ ಜೀವನದಲ್ಲಿ ವಿಶೇಷವಾಗಿ ತೊಂದರೆಗಳನ್ನು ಮೈಮೇಲೆ ಬರಮಾಡಿಕೊಳ್ಳುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಈ ಪ್ರಕಾರವಾದ ಬೆಳಕಿನ ಹಿಂದೆ ಒಂದು ನೆರಳಿದೆ. ಆ ನೆರಳಿನ ಬಗ್ಗೆ ಮುಂದೆ ವಿವರವಾಗಿ ತಿಳಿಸುತ್ತೇನೆ. ಮೊದಲು ನಿಮ್ಮ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಆಗಲಿರುವಂತಹ ಸಕಾರಾತ್ಮಕ ಬೆಳವಣಿಗೆಗಳ ಬಗ್ಗೆ ನೋಡುವುದಾದರೆ, ವೃತ್ತಿ ಜೀವನ. ಸಿಂಹ ರಾಶಿಯವರು ಹುಟ್ಟಿನಿಂದಲೇ ನಾಯಕರು. ಈ ತಿಂಗಳು ನಿಮ್ಮ ನಾಯಕತ್ವದ ಗುಣವು ಉತ್ತುಂಗದಲ್ಲಿರುತ್ತದೆ. ನೀವು ಉದ್ಯೋಗದಲ್ಲಿದ್ದರೆ ನಿಮ್ಮ ಕೆಲಸದ ಸ್ಥಳದಲ್ಲಿ ನಿಮ್ಮ ಪ್ರಭಾವ ಹೆಚ್ಚಾಗುತ್ತಾ ಹೋಗುತ್ತೆ. ಕಠಿಣವಾದ ಪ್ರಾಜೆಕ್ಟ್ಗಳನ್ನು ನೀವು ಮುನ್ನಡೆಸಿ ಯಶಸ್ವಿಯಾಗಿ ಪೂರ್ಣಗೊಳಿಸುತ್ತೀರಾ. ನಿಮ್ಮ ಕಾರ್ಯವೈಖರಿಗೆ ಮೇಲಾಧಿಕಾರಿಗಳಿಂದ ಸಂಪೂರ್ಣ ಬೆಂಬಲ ಮತ್ತು ಪ್ರಶಂಸೆ ಸಿಗುತ್ತದೆ. ಬಡ್ತಿ ಅಥವಾ ದೊಡ್ಡ ಜವಾಬ್ದಾರಿಗಳು ನಿಮ್ಮ ಹೆಗಲ ಮೇಲಿರುವ ಎಲ್ಲ ಸಾಧ್ಯತೆಗಳು ಇವೆ. ಸರ್ಕಾರಿ ವಲಯದಲ್ಲಿ ಕೆಲಸ ಮಾಡುವವರಿಗೆ ಇದು ಅತ್ಯಂತ ಶುಭ ಸಮಯ. ಸರ್ಕಾರಿ ಕೆಲಸಗಳಲ್ಲಿ ಇರುವಂತಹ ಜನರು ವರ್ಗಾವಣೆಯನ್ನು ಬಯಸುತ್ತಿದ್ದಲ್ಲಿ ಈ ಸಮಯದಲ್ಲಿ ಅದು ಸಫಲತೆಯನ್ನು ಪಡೆದುಕೊಳ್ಳುತ್ತದೆ. ಉನ್ನತವಾದ ಅಧಿಕಾರದಲ್ಲಿ ಇದ್ದರೆ ನಿಮ್ಮ ಕೈಗಳಿಗೆ ಕೆಲಸ ಮಾಡುವಂತಹ ಪ್ರತಿಯೊಬ್ಬರು ಕೂಡ ನಿಮ್ಮ ಮಾರ್ಗದರ್ಶನದಂತೆ ನಡೆಯುತ್ತಾರೆ. ಇದರಿಂದ ನಿಮ್ಮ ಕೆಲಸದ ಸ್ಥಳದಲ್ಲಿ ಖ್ಯಾತಿ, ಗೌರವ, ಸಮಾಜದಲ್ಲಿ ಉತ್ತಮವಾದ ಒಂದು ಸಮಾಜಕ್ಕೆ ನೀವು ಮಾದರಿಯನ್ನು ತರುವಂತಹ ಕೆಲಸವನ್ನು ನಿರ್ವಹಿಸ್ತಾ ಹೋಗ್ತೀರಾ. ಇದು ಅಧಿಕಾರಿಗಳ ಮತ್ತು ನಿಮ್ಮ ಲಾಭದ ಕಡೆಯೂ ಕೂಡ ಹೆಚ್ಚಿನ ಗಮನವನ್ನು ತಂದುಕೊಡುತ್ತೆ. ಈ ಒಂದು ಸೆಪ್ಟೆಂಬರ್ 3, 4, 5, 6, 7 ಮತ್ತು 8ನೇ ತಾರೀಕಿನಿಂದ ನಿಮ್ಮ ಜೀವನದಲ್ಲಿ ಅದ್ಭುತವಾದ ತಿರುವುಗಳು ಕಂಡುಕೊಳ್ಳಲು ಸಾಧ್ಯವಾಗ್ತಾ ಹೋಗುತ್ತೆ. ಎಲ್ಲ ರೀತಿಯ ಕಷ್ಟಗಳಿಂದ ಪರಿಹಾರ. ಈ ಒಂದು ಸಂದರ್ಭ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಕ್ಷಣಗಳು ಆರಂಭವಾಗುತ್ತೆ. ಹೌದು, ಈ ರಾಶಿಯವರಿಗೆ ಮೇಲಾಧಿಕಾರಿಗಳಿಂದ ಪ್ರಶಂಸೆ, ಉತ್ತಮವಾದ ನೌಕರಿ, ಇಷ್ಟಪಟ್ಟಷ್ಟು ದುಡ್ಡನ್ನು ಬರಮಾಡಿಕೊಳ್ಳುವಂತಹ ಸದಾವಕಾಶ ಎಲ್ಲವೂ ಕೂಡ ನೀವು ಅಂದುಕೊಂಡಂತೆ ವಿಶೇಷವಾಗಿ ನೀವು ಜೀವನದಲ್ಲಿ ಒಂದು ಸಕಾರಾತ್ಮಕ ಬದಲಾವಣೆಗಳನ್ನು ಪಡ್ಕೊಳ್ತಾ ಹೋಗ್ತೀರಾ. ಈ ಒಂದು ತಿಂಗಳು ಸರ್ಕಾರದ ಪ್ರಾಜೆಕ್ಟ್ಗಳಿಂದ ಅರ್ಜಿ ಹಾಕಿ ಕಾಯ್ದು ಕುಳಿತಿದ್ರೆ ನಿಮ್ಮ ಪರಿಶ್ರಮಕ್ಕೆ ತಕ್ಕಂತಹ ನಿಮ್ಮೆಲ್ಲ ಅಡೆತಡೆಗಳು ದೂರವಾಗಿ ನಿಮ್ಮ ಕಾಂಟ್ರಾಕ್ಟ್ ನಿಮಗೆ ಸಿಗುತ್ತೆ. ನಿಮ್ಮ ಪ್ರತಿಸ್ಪರ್ಧಿಗಳು ನಿಮ್ಮ ಮುಂದೆ ಮಂಡಿ ಊರು ಕೂರ್ತಾರೆ. ನಿಮ್ಮ ಮೌಲ್ಯ ಹೆಚ್ಚಾಗುತ್ತಾ ಹೋಗುತ್ತೆ ಮತ್ತು ವ್ಯಾಪಾರವು ದೊಡ್ಡ ಮಟ್ಟದಲ್ಲಿ ವಿಸ್ತರಿಸನ್ನ ಮಾಡಿಕೊಳ್ಬಹುದು. ಸ್ವಂತ ಉದ್ಯೋಗ ಅಥವಾ ವ್ಯಾಪಾರವನ್ನು ಹೊಂದಿರುವವರು ಕೂಡ ಉತ್ತಮವಾದ ಕಾರ್ಯದಕ್ಷತೆಯನ್ನು ಪಡ್ಕೊಳ್ತೀರಾ. ಇದರಿಂದ ನಿಮ್ಮ ಹಣಕಾಸಿನ ಒಂದು ಬಲಿಷ್ಠವಾಗಿ ಕಟ್ಕೊಳ್ಬಹುದು. ನಿಮ್ಮ ಸಾಮ್ರಾಜ್ಯ ಅತ್ಯುತ್ತಮವಾಗ್ತಾ ಹೋಗುತ್ತೆ. ನೀವು ಎಲ್ಲ ರೀತಿಯ ಕಷ್ಟಗಳಿಂದ ಸಂಪೂರ್ಣವಾಗಿ ಮುಕ್ತಿಯನ್ನು ಪಡೆದುಕೊಂಡು ನೆಮ್ಮದಿಯನ್ನು ಪಡೆದುಕೊಳ್ಳುವಂತಹ ಸಂದರ್ಭವಾಗಿದೆ. ಈ ಸಮಯದಲ್ಲಿ ನಿಮ್ಮ ವ್ಯವಹಾರದಲ್ಲಿ ವಿಸ್ತರಣೆಯನ್ನು ಕೂಡ ಮಾಡಿಕೊಳ್ಬಹುದು. ಕುಜರು ನಿಮ್ಮ ಧನಸ್ಥಾನವಾದ ಎರಡನೇ ಮನೆಗೆ ಬರುವುದರಿಂದ ನಿಮ್ಮಲ್ಲಿ ಹಣ ಗಳಿಸುವ ಉತ್ಸಾಹ 100 ಪಟ್ಟು ಹೆಚ್ಚಾಗುತ್ತೆ. ನಿಮ್ಮ ಮಾತಿನಲ್ಲಿ ಒಂದು ಅಧಿಕಾರಯುತವಾದ ಶಕ್ತಿ ಬರುತ್ತೆ. ಮಾತಿನಿಂದಲೇ ನಿಮ್ಮ ಕೆಲಸಗಳನ್ನು ಸಾಧಿಸ್ಕೊಳ್ತೀರಾ. ಅಯ್ಯೋ, ಜೀವನವೇ ಸಾಕಾಗಿದೆ, ಯಾವ ಕೆಲಸ ಮಾಡಿದರೂ ಕೂಡ ಯಶಸ್ಸು ಸಿಗ್ತಿಲ್ಲ, ಈಗಾಗಲೇ ಮಾಡುತ್ತಿರುವಂತಹ ಕೆಲಸದ ಸ್ಥಳದಲ್ಲಿ ಕಿರಿಕಿರಿ ಇದೆ, ಉದ್ಯೋಗವನ್ನು ಬದಲಾವಣೆ ಮಾಡ್ಕೊಳ್ಬೇಕು, ಈ ರೀತಿಯಾಗಿ ನೀವು ಯೋಚನೆ ಮಾಡ್ತಾ ಇದ್ರೆ ಕೂಡ ನೀವು ಇಷ್ಟಪಟ್ಟಂತಹ ಕೆಲಸವನ್ನು ಪಡ್ಕೊಳ್ಬಹುದು. ನಿಮ್ಮ ಪ್ರತಿಭೆಗೆ ತಕ್ಕಂತಹ ಸಂಬಳ ಸಿಗುತ್ತದೆ. ಈ ಥರ ಎಲ್ಲ ರೀತಿಯ ಸಮಸ್ಯೆಗಳು ಕೊನೆಗೊಳ್ಳುವ ಸಮಯ ಹತ್ತಿರದಲ್ಲೇ ಇದೆ. ಹಣಕಾಸು, ಬ್ಯಾಂಕಿಂಗ್, ವೃತ್ತಿ ಅಥವಾ ವಕೀಲ, ಕೌನ್ಸಿಲಿಂಗ್ ಕ್ಷೇತ್ರದಲ್ಲಿ ಕೆಲಸ ಮಾಡುವವರಿಗೆ ಅತ್ಯುತ್ತಮ ಕಾಲ. ನಿಮ್ಮ ಮಾತಿನ ಪ್ರಭಾವದಿಂದ ಜನರನ್ನ ಗೆದ್ದು ದೊಡ್ಡ ದೊಡ್ಡ ವ್ಯವಹಾರಗಳನ್ನು ನಿಮ್ಮದಾಗಿಸಿಕೊಳ್ತೀರಾ. ನಿಮ್ಮ ನಿರ್ಧಾರಗಳು ಖಚಿತವಾಗಿದ್ದು ಹಣಕಾಸಿನ ವಿಚಾರದಲ್ಲಿ ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಹಿಂಜರಿಯುವುದಿಲ್ಲ. ಹಿಂದೆ ನಿಂತು ಹೋಗಿದ್ದ ಹಣ, ಬರಬೇಕಾಗಿದ್ದ ಬಾಕಿ ಹಣ ಕೂಡ ನಿಮ್ಮ ಕೈ ಸೇರುತ್ತೆ. ಸಿಂಹರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳು ಅದ್ಭುತವಾದ ಸಮಯವಾಗಿದ್ದು ನೀವು ಶ್ರೀಮಂತಿಕೆಯನ್ನು ಬರಮಾಡಿಕೊಳ್ಳುವುದರ ಜೊತೆಗೆ ನೆಮ್ಮದಿಯನ್ನು ಕಂಡುಕೊಳ್ತೀರಾ. ಮನೆಯಲ್ಲಿ ಸಿರಿ ಸಂಪತ್ತು ಹೆಚ್ಚಳವಾಗಿ ಸಿಗ್ತಾ ಹೋಗುತ್ತೆ. ನೆಮ್ಮದಿ, ಆರೋಗ್ಯದಲ್ಲೂ ಕೂಡ ವಿಶೇಷವಾದ ಲಾಭ.
ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಂದ ದೂರವಾಗ್ತೀರಾ. ಮನೆಯಲ್ಲಿ ಇರುವಂತಹ ಗುರು ಹಿರಿಯರ ಆರೋಗ್ಯದಲ್ಲೂ ಕೂಡ ಈ ಒಂದು ಸಂದರ್ಭದಲ್ಲಿ ಉತ್ತಮವಾದ ಚೇತರಿಕೆ ಅನ್ನೋದನ್ನು ಕಂಡುಕೊಳ್ಬಹುದು. ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನು ಹೊಂದ್ತಾರೆ. ನಿಮ್ಮಷ್ಟು ಅದೃಷ್ಟವಂತರು ಸೆಪ್ಟೆಂಬರ್ ತಿಂಗಳಲ್ಲಿ ಯಾರೂ ಇರಲು ಸಾಧ್ಯವೇ ಇಲ್ಲ.
ಹೌದು.
ಸಿಂಹರಾಶಿಯವರಿಗೆ ಈ ಒಂದು ಸಂದರ್ಭದಲ್ಲಿ ಷೇರು ಮಾರುಕಟ್ಟೆ ಅಥವಾ ರಿಯಲ್ ಎಸ್ಟೇಟ್ನಲ್ಲಿ ಮಾಡಿದಂತಹ ಹೂಡಿಕೆಗಳು ಭಾರಿ ದೊಡ್ಡ ಮಟ್ಟದ ಲಾಭವನ್ನು ತಂದುಕೊಡಲಿದೆ. ನಿಮ್ಮ ಅಧಿಕಾರ ಮತ್ತು ಪ್ರಭಾವವನ್ನು ಬಳಸಿಕೊಂಡು ಹಣ ಸಂಪಾದಿಸುವಂತಹ ಹೊಸ ಮಾರ್ಗಗಳು ತೆರೆದುಕೊಳ್ಳುತ್ತವೆ. ಈ ತಿಂಗಳು ನೀವು ಹೊಸ ಆಸ್ತಿ, ಐಷಾರಾಮಿ ಜೀವನ, ಕಾರು ಅಥವಾ ಚಿನ್ನಾಭರಣವನ್ನು ಕೂಡ ಖರೀದಿ ಮಾಡುವ ಯೋಗವಿದೆ. ನಿಮ್ಮ ಜೀವನ ಶೈಲಿ ಉನ್ನತ ಮಟ್ಟಕ್ಕೆ ಏರುತ್ತದೆ. ಆದರೆ ಅಧಿಕಾರ ಮತ್ತು ಹಣದ ಮದದಲ್ಲಿ ಯಾವುದೇ ರೀತಿಯ ತೊಂದರೆಗಳಿಗಾಗಿ ನೀವು ತಲೆ ಹಾಕೋದು ಉತ್ತಮ ಅಲ್ಲ. ಇದರಿಂದ ನಿಮ್ಮ ಜೀವನವನ್ನು ನೀವು ನಿಯಂತ್ರಿಸಿಕೊಳ್ಳೋಕೆ ಬಹಳ ಕಷ್ಟವಾಗುತ್ತೆ. ಯಾವುದೇ ಒಂದು ಅಧಿಕಾರ ಬಂದರೂ ಕೂಡ, ಹಣ ಬಂದರೂ ಕೂಡ ನಿಮ್ಮನ್ನು ನೀವು ಮರೆತು ಮುನ್ನಡೆದರೆ ತೊಂದರೆಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಎಲ್ಲವನ್ನ ಸಾಮಾನ್ಯವಾಗಿ ನಿರ್ವಹಿಸುವಂತಹ ಶಕ್ತಿಯನ್ನು ಪಡ್ಕೊಳ್ಳಿ. ಆರೋಗ್ಯದ ದೃಷ್ಟಿಯಿಂದ ಈ ಒಂದು ತಿಂಗಳು ನಿಮಗೆ ಅತ್ಯುತ್ತಮವಾಗಿರುತ್ತದೆ ಮತ್ತು ಶಕ್ತಿ, ಉತ್ಸಾಹ ಹೆಚ್ಚಾಗ್ತಾ ಹೋಗುತ್ತೆ. ನಿಮ್ಮ ತೇಜಸ್ಸು ಮತ್ತು ಚೈತನ್ಯ ಹೆಚ್ಚಾಗೋದ್ರಿಂದ ಹಳೆಯ ಕಾಯಿಲೆಗಳಿಂದ ದೂರ ಆಗ್ಬೋದು. ಸಂಪೂರ್ಣವಾದ ಚೇತರಿಕೆಯನ್ನು ಕಂಡುಕೊಳ್ತೀರಾ. ಸಿಂಹರಾಶಿಯವರು ತಮ್ಮ ಕೋಪ ಮತ್ತು ಆವೇಶಕ್ಕೆ ಹೆಸರುವಾಸಿಯಾದವರು. ಅತಿಯಾದ ಕೋಪ, ಕೆಲಸದ ಒತ್ತಡ, ರಕ್ತದ ಒತ್ತಡ, ತಲೆನೋವು, ಪಿತ್ತದಂತಹ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ನಿಮ್ಮ ದೇಹದ ಉಷ್ಣತೆಯನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳಿ. ಸೂರ್ಯನ ಪ್ರಕಾರ ತೇಜಸ್ಸಿನಿಂದ ನಿಮ್ಮ ಆಕರ್ಷಣೆ ಈ ತಿಂಗಳಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ಪ್ರೀತಿಯಲ್ಲಿರುವಂತಹ ಜೋಡಿಗಳ ನಡುವೆ ಸಂಬಂಧ ಮತ್ತಷ್ಟು ಗಟ್ಟಿಯಾಗುತ್ತೆ. ನಿಮ್ಮಲ್ಲಿರುವಂತಹ ಅಧಿಕಾರ ಧೋರಣೆಯಿಂದ ಸಣ್ಣ ಪುಟ್ಟ ಮನಸ್ತಾಪಗಳು ಉಂಟಾಗಬಹುದು. ನಿಮ್ಮ ಸಂಗಾತಿಯೊಂದಿಗೆ ಸಮಾಧಾನವಾದ ಗೌರವ ನೀಡುವುದು ತುಂಬ ಮುಖ್ಯ. ಒಂಟಿಯಾಗಿರುವ ಸಿಂಹ ರಾಶಿಯವರಿಗೆ ವಿಶೇಷವಾಗಿ ಸರಿ ಹೊಂದುವಂತಹ ವ್ಯಕ್ತಿಯ ಭೇಟಿಯಾಗುತ್ತೆ. ಇದರಿಂದ ನೀವು ಪ್ರೀತಿಯನ್ನು ಮಾಡೋಕೆ ಕೂಡ ಸಾಧ್ಯವಾಗುತ್ತೆ. ನಿಮ್ಮ ಪ್ರೀತಿಗೆ ಮನೆಯವರೆಲ್ಲ ಒಪ್ಪಿಗೆಯನ್ನು ಕೊಡುವಂತಹ ಸಂದರ್ಭವಾಗಿದ್ದು, ನಿಮ್ಮ ಆಯಸ್ಕಾಂತೀಯ ಗುಣಕ್ಕೆ ನೀವು ಇಷ್ಟಪಟ್ಟಂಥವರೆಲ್ಲರೂ ಕೂಡ ನಿಮಗೆ ಆಕರ್ಷಿತರಾಗ್ತಾರೆ. ವಿವಾಹಿತರ ಜೀವನದಲ್ಲಿ ಸಂತೋಷ ಇರುತ್ತೆ. ನಿಮ್ಮ ಸಂಗಾತಿಯು ನಿಮ್ಮ ಯಶಸ್ಸಿಗೆ ಒಂದು ಖುಷಿಯನ್ನು ಪಡ್ತಾರೆ. ಮನಸ್ಸಿನಲ್ಲಿ ನಿಮ್ಮದೇ ಆದ ಮಾತು, ಎಲ್ಲ ರೀತಿಯಾದ ಮನೆಯಲ್ಲಿ ಆಡಳಿತ, ನೆಮ್ಮದಿಯ ಜೀವನ, ಎಲ್ಲ ರೀತಿಯ ತೊಂದರೆಗಳಿಂದ ದೂರ. ಹಠವನ್ನು ಬಿಟ್ಟು ಸಂಗಾತಿಯ ಅಭಿಪ್ರಾಯಕ್ಕೂ ನೀವು ಬೆಲೆಯನ್ನು ಕೊಟ್ಕೊಂಡೋದ್ರೆ ನಿಮ್ಮ ಜೀವನ ಒಂದು ಸುಂದರವಾದ ಹೂತೋಟದ ಥರ ಇರುತ್ತೆ ಅಂತಲೇ ಹೇಳಬಹುದು. ಇನ್ನು ಸಿಂಹ ರಾಶಿಯವರಿಗೆ ಸೆಪ್ಟೆಂಬರ್ 4, 5, 6, 7, 8 ಈ ತಾರೀಕಿನ ಒಳಗೂ ಕೂಡ ಎಲ್ಲವೂ ಕೂಡ ಅದ್ಭುತವಾಗಿ ಸಾಗುತ್ತೆ. ಸಣ್ಣ ಪುಟ್ಟ ತೊಂದರೆಗಳು ಬರುವ ಸಾಧ್ಯತೆ ಇರೋದ್ರಿಂದ ಆ ಸಣ್ಣ ಪುಟ್ಟ ತೊಂದರೆಗಳಿಗೆ ಯಾವ ರೀತಿ ಪರಿಹಾರವನ್ನು ಮಾಡಿಕೊಳ್ಬೇಕು ಅಂತ ತಿಳಿಸ್ಕೊಡ್ತೀನಿ. ಅದನ್ನು ಕೂಡ ನೀವು ಅನುಸರಿಸೋದ್ರಿಂದ ಯಾವುದೇ ತೊಂದರೆ ಬಂದರೂ ಕೂಡ ಎಲ್ಲ ರೀತಿಯ ತೊಂದರೆಯಿಂದ ಹೊರಬಂದು ನೆಮ್ಮದಿಯನ್ನು ಕಂಡುಕೊಳ್ಬಹುದು. ಇನ್ನು ಸಿಂಹ ರಾಶಿಯವರಿಗೆ ತಮ್ಮ ಮಾತೇ ನಡಿಬೇಕು. ತಮ್ಮ ಹಠ ಸ್ವಭಾವದಿಂದ ಕೆಲವೊಂದಿಷ್ಟು ತೊಂದರೆಗಳನ್ನು ಮೈ ಮೇಲೆ ತಂದುಕೊಡುವಂತಹ ಸಾಧ್ಯತೆ ಇದೆ. ನಿಮ್ಮ ಸುಖಕರ ದಾಂಪತ್ಯಕ್ಕೆ ಒಳ್ಳೆಯ ಒಂದು ವಿಶೇಷವಾದ ಮಾರ್ಗದರ್ಶನವನ್ನು ಪಡೆದುಕೊಳ್ಳುವಂತಹ ಗುರು ಹಿರಿಯರ ಮಾತನ್ನು ಕೇಳಬೇಕಾಗುತ್ತೆ. ಇಲ್ಲದಿದ್ದಲ್ಲಿ ಗಂಡ ಹೆಂಡತಿಯ ನಡುವೆ ಹಲವಾರು ರೀತಿಯ ತೊಂದರೆಗಳು ಬರುವ, ಸಾಕಷ್ಟು ರೀತಿಯ ಸಂಕಷ್ಟಕ್ಕೆ ಸಿಲುಕುವಂತಹ ನಿರ್ಧಾರಗಳನ್ನು ನೀವು ಪಡ್ಕೊಳ್ಳುವಂತಹ ಸಂದರ್ಭ ಇದಾಗಿರುತ್ತೆ.
ಈ ಸಂದರ್ಭದಲ್ಲಿ ಯಾವುದೇ ರೀತಿಯ ತೊಂದರೆಗಳು ಬಂದರೂ ಕೂಡ ನೀವು ಸಮಾಧಾನವಾಗಿ ಎದುರಿಸಬೇಕಾಗುತ್ತೆ. ಇನ್ನು ಬುಧನ ಅನುಗ್ರಹದಿಂದ ವಿದ್ಯಾರ್ಥಿಗಳಿಗೆ ಏಕಾಗ್ರತೆ ಮತ್ತು ಜ್ಞಾಪಕ ಶಕ್ತಿ ವೃದ್ಧಿಯಾಗುತ್ತೆ. ವಿಶೇಷವಾಗಿ ವಾಣಿಜ್ಯ, ಅರ್ಥಶಾಸ್ತ್ರ ಮತ್ತು ಗಣಿತದ ವಿದ್ಯಾರ್ಥಿಗಳಿಗೆ ಉತ್ತಮ ಯಶಸ್ಸು ಸಿಗುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಜಯ ನಿಮ್ಮದಾಗಲಿದೆ. ಎಲ್ಲವೂ ಸಿಂಹ ರಾಶಿಯವರಷ್ಟೇ ಎತ್ತರದಲ್ಲಿರುತ್ತೆ. ಅಲ್ಲದೆ ಅಧಿಕಾರ, ಹಣ, ಗೌರವ, ಯಶಸ್ಸು ಎಲ್ಲವೂ ನಿಮ್ಮ ಕಾಲ ಕೆಳಗೆ. ಆದರೂ ಕೂಡ ನಾನು ಮೊದಲೇ ಹೇಳಿದಂತೆ ಪ್ರತಿಯೊಂದು ರಾಜನಿಗೂ ಕೂಡ ಒಂದು ಪರೀಕ್ಷೆ ಕಾದಿರುತ್ತದೆ. ದಯವಿಟ್ಟು ಅತ್ಯಂತ ಗಮನವಿಟ್ಟು ಕೇಳಿ. ಈ ತಿಂಗಳು ನ್ಯಾಯದೇವತೆಯಾದ ಶನಿ ಮತ್ತು ಭ್ರಮೆಯ ಕಾರಕನಾದ ರಾಹುವಿನ ಪ್ರಭಾವದಿಂದ ನಿಮ್ಮ ಜೀವನದಲ್ಲಿ ಅಹಂಕಾರ ಪರೀಕ್ಷೆ ಎದುರಾಗುತ್ತೆ. ನಿಮಗೆ ಅಧಿಕಾರ ಸಿಕ್ಕಾಗ ನಿಮ್ಮಲ್ಲಿ ತಿಳಿದೋ ತಿಳಿಯದೆ ಮಾಡುವಂತಹ ಮೊಂಡತನ ಹೆಚ್ಚಾಗುತ್ತೆ. ನಾನೇ ಸರಿ, ನನ್ನ ನಿರ್ಧಾರವೇ ಅಂತಿಮ ಎಂಬ ಭಾವನೆ ನಿಮ್ಮನ್ನು ಯಾವುದೇ ರೀತಿಯ ತೊಂದರೆಯೂ ಕೂಡ ತಳ್ಳುತ್ತೆ. ನಿಮ್ಮ ಆಪ್ತರನ್ನೇ, ವಿಶೇಷವಾಗಿ ನಿಮ್ಮ ಕೈ ಕೆಳಗೆ ಕೆಲಸ ಮಾಡುವವರನ್ನ ಮತ್ತು ಹಿರಿಯರನ್ನ ನಿಮ್ಮಿಂದ ದೂರ ಮಾಡಬಹುದು. ಶನಿಯ ಪ್ರಭಾವದಿಂದಾಗಿ ನೀವು ನಿರೀಕ್ಷಿಸಿದ ಕೆಲವು ಕೆಲಸಗಳು ವಿಳಂಬ ಉಂಟಾಗಬಹುದು. ನಿಮ್ಮ ತಾಳ್ಮೆ ಕಳೆದುಕೊಂಡು ಕೋಪಗೊಳ್ಳಬಹುದು. ಈ ಕೋಪದ ಕೈಗೆ ಬುದ್ಧಿ ಕೊಟ್ಟು ನೀವು ದೊಡ್ಡ ಅವಕಾಶವನ್ನು ಕಳೆದುಕೊಳ್ಳುವ ಮತ್ತು ಸಂಬಂಧಗಳನ್ನು ಹಾಳು ಮಾಡಿಕೊಳ್ಳುವ ಅಪಾಯವಿದೆ. ಭಯಪಡಬೇಡಿ. ಪ್ರತಿಯೊಂದು ಪರೀಕ್ಷೆಗೂ ಕೂಡ ನಿಮ್ಮನ್ನು ಮತ್ತಷ್ಟು ಬಲಪಡಿಸಲು ಬರುತ್ತಿದೆ. ಇದಕ್ಕೆ ಪರಿಹಾರವೂ ಇದೆ. ಪ್ರತಿದಿನ ಬೆಳಗ್ಗೆ ಸ್ನಾನದ ನಂತರ ತಾಮ್ರದ ಪಾತ್ರೆಯಲ್ಲಿ ನೀರನ್ನು ಹಿಡಿದು ಸೂರ್ಯದೇವನಿಗೆ ಅರ್ಘ್ಯವನ್ನು ಸಮರ್ಪಿಸಿ ಓಂ ಸೂರ್ಯದೇವಾಯ ನಮಃ ಎಂಬ ಮಂತ್ರವನ್ನು ಜಪಿಸಿ. ಇದು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ, ಆದರೆ ಅಹಂಕಾರವನ್ನು ನಿಯಂತ್ರಣದಲ್ಲಿಡುತ್ತದೆ. ಪ್ರತಿ ಶನಿವಾರ ಶನಿದೇವರ ದೇವಸ್ಥಾನಕ್ಕೆ ಭೇಟಿ ನೀಡಿ ಎಳ್ಳೆಣ್ಣೆ ದೀಪವನ್ನು ಹಚ್ಚಿ. ಬಡವರಿಗೆ, ನಿರ್ಗತಿಕರಿಗೆ ಬಟ್ಟೆಗಳನ್ನು ದಾನ ಮಾಡಿ. ಕಪ್ಪು ನಾಯಿಗೆ ರೊಟ್ಟಿಯನ್ನು ಅರ್ಪಿಸಿ. ನೀವು ದಾನ ಮಾಡುವುದರಿಂದ ಶನಿಯಿಂದ ಬರುವ ಅಡೆತಡೆಗಳು ಮತ್ತು ಕೋಪವನ್ನು ಶಾಂತಗೊಳಿಸಬಹುದು. ಪ್ರಮುಖ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಹಿರಿಯರ ಅಥವಾ ಅನುಭವಿಗಳ ಸಲಹೆ ಪಡೆಯಿರಿ. ಯಾರೊಂದಿಗಾದರೂ ಮಾತನಾಡುವಾಗ ನಿಮ್ಮ ಧ್ವನಿಯನ್ನು ತಗ್ಗಿಸಿ ತಾಳ್ಮೆಯಿಂದ ಮಾತಾಡಿ. ಹಾಗಾದರೆ ಸಿಂಹರಾಶಿಯವರೇ, ಸೆಪ್ಟೆಂಬರ್ ತಿಂಗಳು 3, 4, 5, 6, 7 ಮತ್ತು 8ನೇ ತಾರೀಕಿನವರೆಗೂ ಕೂಡ ನೀವು ಅತ್ಯುತ್ತಮ ರಾಜಯೋಗವನ್ನು ಹೊತ್ತು ತರುತ್ತಿದೆ. ಇದು ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುವಂತಹ ವಿಶೇಷವಾದ ಸಂದರ್ಭವಾಗಬಹುದು. ನಿಮ್ಮನ್ನು ಅಧಿಕಾರದ ಶಿಖರಕ್ಕೆ ಏರಿಸುವ ಸಮಯ. ಆದರೆ ಆ ಶಿಖರದ ಮೇಲೆ ಸ್ಥಿರವಾಗಿ ನಿಲ್ಲಬೇಕಾದರೆ, ನೀವು ಎಲ್ಲ ರೀತಿಯ ತೊಂದರೆಗಳಿಂದ ಹೊರಬರಬೇಕಾದರೆ ನಿಮ್ಮ ಅಹಂಕಾರವನ್ನು ತೊಂದರೆಯ ಪಕ್ಕದಲ್ಲಿಟ್ಟು ನೀವು ಕೆಲಸವನ್ನು ನಿರ್ವಹಿಸಬೇಕು. ಈ ಒಂದು ಪರೀಕ್ಷೆಯಲ್ಲಿ ಗೆಲ್ಲಬೇಕು. ನೀವು ಸಿಂಹದಂತೆ ಗಂಭೀರರು, ಸೂರ್ಯನಂತೆ ತೇಜಸ್ವಿಗಳು. ನಾನು ತಿಳಿಸಿದಂತಹ ಪರಿಹಾರವನ್ನು ನೀವು ಅನುಸರಿಸೋದ್ರಿಂದ ನಿಮ್ಮ ಜೀವನದಲ್ಲಿ ಯಾವುದೇ ತೊಂದರೆಗಳು ಬಂದರೂ ಕೂಡ ನೀರಿನಂತೆ ಕರಗಿ ಹೋಗುತ್ತೆ, ಮಂಜಿನಂತೆ ಕರಗಿ ಹೋಗುತ್ತೆ. ನಿಮ್ಮ ವಿನಯವನ್ನು ನೀವು ಕಾಪಾಡಿಕೊಳ್ಳೋದ್ರಿಂದ ನಿಮಗೆ ಅದೇ ಕೂಡ ಭೂಷಣವಾಗುತ್ತೆ. ನಿಮ್ಮ ಜೀವನ ಅದ್ಭುತವಾಗಿ ಪ್ರಜ್ವಲಿಸುತ್ತೆ. ಈ ಒಂದು ವಿಶೇಷವಾದ ಸಿಂಹರಾಶಿಯವರ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.